ಫ್ರೆಂಡ್ಸ್, ನಾನು ರೂಪ ಮಾತಾಡ್ತಿರೋದು. ನೋಡಿ, ಕಲರ್ ಕಲರ್ ಹೂಗಳು ಎಷ್ಟು ಚೆನ್ನಾಗಿದೆ. ಇದು ಪೂರ್ತಿ ರೆಡ್ ಕಲರ್, ಇದೇ ಒಂಥರ ಕಲರ್ ಚೆನ್ನಾಗೈತೆ ಫ್ರೆಂಡ್ಸ್. ಪಪ್ಪಾಯ ಗಿಡ, ಪಪ್ಪಾಯ ಕಾಯಿಗಳು ಎಷ್ಟೊಂದು ಬಿಟ್ಟಿದ್ದಾವೆ ನೋಡಿ. ನಮ್ಮ ಹಳ್ಳಿ ಕಡೆ ಈ ಥರ ಒಲೆಗೆ ಸೌದೆ ಬೇಕು ಅಂತ ಈ ಥರ ಕಾಯಿ ಸಿಪ್ಪೆ ಎಲ್ಲ ಹಿಂಗೆ ಹಾಕೊಂಡಿರ್ತೀವಿ. ನೀರು ಕಾಯ್ಸೋಕ್ಕೆ ಮತ್ತು ಅಡುಗೆ ಮಾಡಲಿಕ್ಕೆ ಒಲೇಲಿ ಎಲ್ಲ ಈ ಥರ ಕಾಯಿ ಮಾ ಎಲ್ಲ ಸಿಪ್ಪೆ ಎಲ್ಲನೂ ಇದು ಮಾಡ್ಕೊಂಡಿರ್ತೀವಿ ಫ್ರೆಂಡ್ಸ್. ಸಿಟಿ ಕಡೆ ಆದರೆ ಹಾಕೊಳ್ಳಲ್ಲ, ಹಳ್ಳಿ ಕಡೆ ಬೇಕೇ ಬೇಕು ನಮಗೆ, ನೀರು ಕಾಯ್ಸೋಕೆ ಬೇಕು. ಮತ್ತು ಯಾಕಂದರೆ ಅಡುಗೆ ಮಾಡೋಕ್ಕೂ ಉಪಯೋಗಿಸ್ತೀವಿ. ಇವಾಗೆಲ್ಲ ಗ್ಯಾಸ್ ಬಂದಿದೆಯಲ್ಲ, ಹಾಗಾಗಿ ಗ್ಯಾಸ್ ಮೇಲೆ ಇದಾಗಿದೆ. ಗ್ಯಾಸ್ ಬಳಸೋದ್ರಿಂದ ನಾವು ಈ ಸ ಇದು ಇದನ್ನು ಕಾಯಿ ಸಿಪ್ಪೆ, ಇದು ತೆಂಗಿನಕಾಯಿ ಸಿಪ್ಪೆ ಇದೆಯಲ್ಲ, ಆ ಸಿಪ್ಪೆ ಇದು. ಹಾಗಾಗಿ ಅದನ್ನು ಬಳಸ್ ಬಳಸಲ್ಲ ಇವಾಗ ಜಾಸ್ತಿ. ನೋಡಿ, ಇದೆಂಥ ಹೂವು ಎಷ್ಟು ಚೆನ್ನಾಗಿದೆ, ಚೆನ್ನಾಗಿದೆ. ಇದರೊಳಗೆ ಒಂದೊಂದು ಮೊಗ್ಗು ಮೊಗ್ಗು ಕೂಡ ಐತೆ. ಇದು ಇದು ಮೊಗ್ಗು, ಇದು ಇದು ಹೂವು ಹೂವು ಅರಳಿದೆ. ಇದು ಚೆನ್ನಾಗಿದೆ ಕಲರ್ಸ್ ಒಳಗೆ ರಾಣಿ ಪಿಂಕ್ ಸಖತ್ತಾಗೈತೆ. ರಾಣಿ ಪಿಂಕ್ ಅಂತ ಇದ್ರ ಹೆಸರು. ನೋಡಿ, ಕರ್ಬೇವಿನ ಸಸಿ ಗಿಡ ಹಾಕಿದ್ದಾರೆ, ಹಾಕಿದ್ದೀವಿ. ಒಂದು ನೋಡಿ, ನಮ್ಮ ಕಡೆ ಆದರೆ ಕರ್ಬೇವಿನ ಸಸಿ ಸೊಪ್ಪು ಸಿಟಿ ಕಡೆ ಆದರೆ ತರಬೇಕು ದುಡ್ಡು ಕೊಟ್ಟು. ಆದರೆ ನೋಡಿ, ನಾವಿಲ್ಲೇ ಕರ್ಬೇವಿನ ಸಸಿ ಗಿಡ ಹಾಕೊಂಡಿದ್ದೀವಿ ಆರಾಮ್ಸೆ. ಹಳ್ಳಿ ಸೊಬಗೆ ಚಂದ ಅಂದಕ್ಕೆ. ಮತ್ತು ಹೂವಿನ ಗಿಡ ಹಾಕಿದ್ವಿ, ಹೂವಿನ ಗಿಡ ಬೇಕು ನೋಡಿ, ಹೂವಿನ ಗಿಡ, ಕರ್ಬೇವಿನ ಸಸಿ ಗಿಡ, ಪಪ್ಪಾಯ ಗಿಡ, ಸೀಬೆ ಗಿಡ ನೋಡಿ, ಹಣ್ಣು ಬಿಡೋ ಅಂಥದ್ದು ಸೀಬೆಹಣ್ಣು. ಫ್ಲವರ್ಸ್ ನೋಡಿ ಎಷ್ಟು ಚೆನ್ನಾಗೈತೆ, ಕಲರ್ಸ್ ಕಲರ್ಸ್. ಇದು ಮುಳ್ಳಿರ ಮುಳ್ಳಿಲ್ಲ, ಮುಳ್ಳು ಥರ ಐತೆ ಫ್ಲವರ್, ಮುಳ್ಳಲ್ಲ ಇದು, ಆದರೆ ಮುಳ್ಳಲ್ಲ. ನೋಡಿ, ಇದು ಚಿಕ್ಕ ಮೊಗ್ಗು, ಇದು ದೊಡ್ಡ ಹೂವು, ಇದು ದಪ್ಪ ಎರಡನೇ ಕೋಟ ಇದು ಮೊಗ್ಗು. ಹಾಗಾಗಿ ಚೆನ್ನಾಗೈತೆ.
ನೋಡಿ ಹಳ್ಳಿ ಸೊಬಗು, ಹಳ್ಳಿಯ ಸೊಬಗು, ಹಳ್ಳಿನೇ ಚೆಂದ ಒಂದಕ್ಕೆ ಸಿಟಿಗಿಂತ. ಒಂದಕ್ಕೆ ಸಿಟಿ ಚೆಂದ, ಇನ್ನೊಂದಕ್ಕೆ ಹಳ್ಳಿ ಚೆಂದ. ನೋಡಿ ನಮ್ಮ ಜಮೀನಲ್ಲಾದರೆ ಎಲ್ಲ ಬೆಳ್ಕೊಬೋದು, ಈ ಥರ ಎಲ್ಲ ಬೆಳ್ಕೊಬೋದು. ನೋಡಿ ಶುಂಠಿ ಬೆಳೆದಿದೆ, ಶುಂಠಿ ಹಾಕಿದ್ದಾರೆ, ಶುಂಠಿ, ಮಾವಿನ ಗಿಡ. ಇದು ದೊಡ್ಡ ಪತ್ರೆ ಎಲೆ ಅಂತ ಇದ್ರ ಹೆಸರು. ನೋಡಿ ಇದನ್ನು ಕೆಮ್ಮು ಏನಾದ್ರು ಜ್ವರ ಆದರೆ ಇದು ಮಾಡಲಿಕ್ಕೆ, ಜ್ವರ ಇದ್ದರೆ ಒಳ್ಳೆಯದು ಇದು ದೊಡ್ಡ ಪತ್ರೆ ಎಲೆ ಅಂತ ಅದ್ರ ಹೆಸರು. ಕೆಸರಿನ ದಂಟದು. ಆ ಕಡೆ ಶುಂಠಿ. ನೋಡಿ ಇಷ್ಟು ಜಾಗದಲ್ಲಿ ಎಷ್ಟೆಷ್ಟು ಬೆಳ್ಕೊಂಡಿದೆ. Okay friend, bye friends.